ನಮಸ್ತೆ ಸ್ನೇಹಿತರೆ. ಹಿಂದೂ ಸಂಸ್ಕೃತಿಯಲ್ಲಿ ಸಂಪತ್ತನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಭೂಮಿಯ ಮೇಲಿನ ಜೀವನದ ಮುಂದುವರಿಕೆ ಮತ್ತು ಸಂರಕ್ಷಣೆಗೆ ಇದು ಅವಶ್ಯಕವೆಂದು ಪರಿಗಣಿಸಲಾಗಿದೆ. ಹಿಂದೂ ದೇವರುಗಳು ವೈಭವದಲ್ಲಿ ವಾಸಿಸುತ್ತಾರೆ ಮತ್ತು ಜೀವನದ ಎಲ್ಲ ಸಂತೋಷಗಳನ್ನು ಆನಂದಿಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ಹಣವು ದುಷ್ಟ ಚಟುವಟಿಕೆಗಳಿಗಿಂತ ಮನುಕುಲದ ದೊಡ್ಡ ಒಳಿತು ಮತ್ತು ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ಲಕ್ಷ್ಮೀದೇವಿಯನ್ನು ಎಲ್ಲ ಹಿಂದೂಗಳ ಸಮೃದ್ಧಿ, ಅದೃಷ್ಟ ಮತ್ತು ಹಣದ ದೇವತೆ ಎಂದು ಪೂಜಿಸುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಕುಬೇರನನ್ನು ಸಂಪತ್ತಿನ ದೇವರು ಎಂದು ಕರೆಯಲಾಗುತ್ತದೆ. ಹಣವು ಈ ಗ್ರಹದಲ್ಲಿ ಯೋಗ್ಯ ಮತ್ತು ಆಹ್ಲಾದಕರ ಅಸ್ತಿತ್ವದ ಅಡಿಪಾಯ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಸಂಪತ್ತು ಬೆಳೆಯುವುದು ಹಿಂದಿನ ಒಳ್ಳೆಯ ಕರ್ಮಗಳ ಉತ್ಪನ್ನವಾಗಿದೆ. ಅದಕ್ಕಾಗಿಯೇ ಕೆಲವು ವ್ಯಕ್ತಿಗಳು ಶ್ರೀಮಂತರಾಗಿದ್ದಾರೆ, ಇತರರು ಬಡವರಾಗಿದ್ದಾರೆ. ಹಣಕಾಸಿನ ಸಮಸ್ಯೆಗಳು ನಿಮಗೆ ಹಾನಿಯುಂಟು ಮಾಡುತ್ತವೆ ಮತ್ತು ನಿಮ್ಮ ಜೀವನದ ಪ್ರಮುಖ ಗುರಿಗಳನ್ನು ತಲುಪುವುದನ್ನು ನಿಷೇಧಿಸುತ್ತದೆ. ಭಗವಾನ್ ಕುಬೇರನನ್ನು ದೇವತೆಗಳ ಖಜಾಂಚಿ ಮತ್ತು ಯಕ್ಷರಾಜ ಎಂದು ಕರೆಯಲಾಗುತ್ತದೆ. ಅವನು ಹಣ, ಯಶಸ್ಸು ಮತ್ತು ವೈಭವದ ನಿಜವಾದ ಸಾಕಾರವಾಗಿದೆ. ಭಗವಾನ್ ಕುಬೇರನು ಕೇವಲ ಹಂಚಿಕೊಳ್ಳುವುದಿಲ್ಲ, ಆದರೆ ಬ್ರಹ್ಮಾಂಡದ ಎಲ್ಲ ಸಂಪತ್ತನ್ನು ಸಂರಕ್ಷಿಸುತ್ತಾನೆ ಮತ್ತು ಭದ್ರಪಡಿಸುತ್ತಾನೆ. ಇದರ ಪರಿಣಾಮವಾಗಿ ಕುಬೇರನನ್ನು ಸಂಪತ್ತಿನ ರಕ್ಷಕನಾಗಿ ಪರಿಗಣಿಸಲಾಗಿದೆ. ಅವನು ವಿಶ್ರವ ಮತ್ತು ಇಲ್ಲಾವಿಡನ ವಂಶಸ್ಥನಾಗಿದ್ದಾನೆ. ಅವರಿಗೆ ನಾಲ್ವರು ಮಕ್ಕಳಾದ ಕೌಬೇರಿ, ಯಕ್ಷಿ, ಭದ್ರ ಮತ್ತು ಚಾರ್ವಿ ಎಂದು ಕರೆಯುತ್ತಾರೆ. ಅವನ ದುಂಡು ಮುಖದ ನೋಟದಿಂದಾಗಿ ಜನರು ಗೇಲಿ ಮಾಡುತ್ತಿದ್ದರು. ಭಗವಾನ್ ಶಿವನನ್ನು ತೃಪ್ತಿಪಡಿಸುವ ಸಲುವಾಗಿ ತೀವ್ರ ಭಕ್ತಿಯನ್ನು ಮಾಡಿದರು. ಭಗವಾನ್ ಶಿವನು ಅವನ ಮುಂದೆ ಬಂದನು, ಸಂತೋಷಪಟ್ಟನು ಮತ್ತು ಅವನಿಗೆ ಎಲ್ಲ ಸಂಪತ್ತುಗಳ ಪಾಲಕನಾಗುವ ಆಶೀರ್ವಾದವನ್ನು ನೀಡಿದನು. ನಂತರ ಎಲ್ಲ ಪುರುಷರು ಕುಬೇರನನ್ನು ಆರಾಧಿಸಲು ಪ್ರಾರಂಭಿಸಿದರು. ಸಂಸ್ಕೃತದಲ್ಲಿ ಕುಬೇರ ಎಂದರೆ ಕಳಪೆ ಆಕಾರ ಅಥವಾ ತಪ್ಪಾದ ಆಕಾರವನ್ನು ಸೂಚಿಸುತ್ತದೆ. ಆದ್ದರಿಂದ ಹೆಸರಿನ ಅರ್ಥದ ಪ್ರಕಾರ ಭಗವಾನ್ ಕುಬೇರನನ್ನು ಕೊಬ್ಬಿದ ಮತ್ತು ಕಡಿಮೆ ಮೈಕಟ್ಟು ಹೊಂದಿರುವಂತೆ ತೋರಿಸಲಾಗಿದೆ. ಅವನು ಕಮಲದ ಎಲೆಗಳಿಗೆ ಹೋಲಿಸಬಹುದಾದ ಬಣ್ಣವನ್ನು ಹೊಂದಿದ್ದಾನೆ ಮತ್ತು ಅವನ ದೇಹದ ಆಕಾರವು ವಿವಿಧ ಅಸಹಜತೆಗಳನ್ನು ಹೊಂದಿದೆ. ಅವನಿಗೆ ಮೂರು ಕಾಲುಗಳಿವೆ, ಕೇವಲ 8 ಹಲ್ಲುಗಳು ಮತ್ತು ಒಂದು ಹಳದಿ ಕಣ್ಣು. ಶ್ರೀಮಂತ ದೇವತೆಯಾದ ಕುಬೇರನು ಭಾರವಾದ ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದಾನೆ ಮತ್ತು ಚಿನ್ನದ ಹಣದಿಂದ ತುಂಬಿದ ಜಾರು ಅಥವಾ ಗೋಣಿಚೀಲವನ್ನು ಹಿಡಿದಿದ್ದಾನೆ. ಭಗವಾನ್ ಬ್ರಹ್ಮ ತನಗೆ ದಯಪಾಲಿಸಿದ ಪುಷ್ಪಕ್ ಮೂಲಕ ಪ್ರಯಾಣಿಸುವುದನ್ನು ಅವನು ಆನಂದಿಸುತ್ತಾನೆ. ಪುಷ್ಪಕ್ ಎಂದರೆ ಹಾರುವ ರಥ. ಅದರ ಹೊರತಾಗಿ ಕೆಲವು ಬರಹಗಳು ಭಗವಾನ್ ಕುಬೇರನು ತನ್ನ ಕೈಯಲ್ಲಿ ಗದೆ, ದಾಳಿಂಬೆ ಅಥವಾ ನಿಧಿಯ ಚೀಲವನ್ನು ಹಿಡಿದಿರುವುದನ್ನು ಚಿತ್ರಿಸುತ್ತದೆ. ಮುಂಗುಸಿ ಆಗಾಗ್ಗೆ ಅವನೊಂದಿಗೆ ಸಂಪರ್ಕ ಹೊಂದಿದೆ ಮತ್ತು ಕೆಲವು ಬರಹಗಳು ಅವನನ್ನು ಆನೆಯೊಂದಿಗೆ ಸಂಯೋಜಿಸುತ್ತವೆ. ಹಿಂದೂಗಳು ಕುಬೇರ, ಕುಬೇರ, ಕುಬೇರ ಎಂದು ಧನಪತಿ ಎಂದು ಕರೆಯಲ್ಪಡುವ ಭಗವಾನ್ ಕುಬೇರನನ್ನು ಸಂಪತ್ತಿನ ದೇವತೆ ಎಂದು ಪೂಜಿಸುತ್ತಾರೆ. ಹಿಂದೂ ಧರ್ಮ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಅವನನ್ನು ಸಂಪತ್ತಿನ ದೇವತೆ ಎಂದು ಪರಿಗಣಿಸುತ್ತವೆ. ಕುಬೇರನು ಕ್ಷಮಿಸುವ ಭಗವಂತ. ಕುಬೇರನ ಮಂತ್ರ ಅವು ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ನೋಡೋಣ. ನೀವು ಮಂತ್ರದಲ್ಲಿ ನಂಬಿಕೆ ಇಟ್ಟು ಅದನ್ನು ನಿಮ್ಮ ಹೃದಯದಿಂದ ಪಠಿಸಬೇಕು. ಅದು ನಿಮ್ಮ ಜೀವನಕ್ಕೆ ಶಾಂತಿಯನ್ನು ನೀಡುವುದಲ್ಲದೆ ನೀವು ಬಯಸುವ ಯಾವುದಕ್ಕೂ, ವಿಶೇಷವಾಗಿ ಭೌತಿಕ ವಸ್ತುಗಳಿಗೆ ಸಹ ನೀಡುತ್ತದೆ. ಹಿಂದೂ ಪುರಾಣದ ಪ್ರಕಾರ 3 ತಿಂಗಳ ಕಾಲ ಪ್ರತಿದಿನ 108 ಬಾರಿ ಕುಬೇರ ಮಂತ್ರವನ್ನು ಪಠಿಸುವುದು ದೇವರನ್ನು ತೃಪ್ತಿಪಡಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಪರಿಣಾಮಕಾರಿ ಮಾರ್ಗವಾಗಿದೆ. ಮಂತ್ರಗಳು ಕೆಲವು ಪರಿಣಾಮಗಳನ್ನು ಉಂಟುಮಾಡುವ ಸಲುವಾಗಿ ಕಾಸ್ಮಿಕ್ ಕಂಪನಗಳೊಂದಿಗೆ ಭೌತಿಕ ಮತ್ತು ಮಾನಸಿಕ ದೇಹಗಳ ಕಂಪನದೊಂದಿಗೆ ಸಮನ್ವಯಗೊಳಿಸಲು ಸ್ವತಃ ನಿರ್ವಹಿಸುವ ನಿಖರವಾದ ಕಂಪನಗಳಾಗಿವೆ. ಸರಿಯಾದ ಧ್ವನಿಯೊಂದಿಗೆ ಸಂಪರ್ಕಿಸುವುದು ಮತ್ತು ಸರಿಯಾದ ಮಂತ್ರದೊಂದಿಗೆ ಸಮನ್ವಯಗೊಳಿಸುವುದು ಒಬ್ಬರ ಸಂಪೂರ್ಣ ಅಸ್ತಿತ್ವವನ್ನು ಪರಿವರ್ತಿಸಬಹುದು. ಭಾರತೀಯ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ತಮ್ಮ ಜಾತಕದಲ್ಲಿನ ದುಷ್ಟ ಪರಿಣಾಮಗಳ ಕಾರಣದಿಂದ ಹಣದ ಬಗ್ಗೆ ಚಿಂತೆ ಮಾಡುವ ವ್ಯಕ್ತಿಗಳು ತಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಪ್ರಾರ್ಥಿಸಲು ಮತ್ತು ಜಯಿಸಲು ಈ ಮಂತ್ರವನ್ನು ಹೇಳಬೇಕು. ಕುಬೇರನು ಸಂಪತ್ತಿನ ಹಿಂದೂ ಭಗವಂತ. ಆದ್ದರಿಂದ ಅವನನ್ನು ಸ್ತುತಿಸುವುದರಿಂದ ಮತ್ತು ಅವನ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಆದಾಯದ ಹರಿವನ್ನು ಹೆಚ್ಚಿಸಲು ನಿಮಗೆ ಅಗತ್ಯವಿರುವ ಎಲ್ಲ ಅದೃಷ್ಟವನ್ನು ತರಬಹುದು. ಇದು ನಿಮಗೆ ಹಣವನ್ನು ತರುತ್ತದೆ, ನಿಮ್ಮ ಜೀವನದಿಂದ ಎಲ್ಲ ಕೆಟ್ಟದ್ದನ್ನು ದೂರವಿಡುತ್ತದೆ ಮತ್ತು ನಿಮ್ಮನ್ನು ಆರೋಗ್ಯಕರ, ಶ್ರೀಮಂತ ಮತ್ತು ಯಶಸ್ವಿಯಾಗಿಸುತ್ತದೆ. ಅದು ಶಕ್ತಿಯುತವಾಗಿದೆ ಎಂದು ನಂಬಲಾಗಿದೆ. ಕುಬೇರ ಮಂತ್ರವನ್ನು ಪಠಿಸುವುದು ಹೇಗೆ ಎಂಬುದನ್ನು ತಿಳಿಯೋಣ. ಕುಬೇರನ ವಿಗ್ರಹವನ್ನು ತೊಳೆದ ನಂತರ ಮುಂಜಾನೆ ಕುಬೇರ ಮಂತ್ರವನ್ನು ಹೇಳಲು ಸೂಕ್ತವಾದ ಸಮಯಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನು ಪಠಿಸುವಾಗ ನೀವು ಕುಬೇರ ದೇವರಿಗೆ ಕಮಲದ ಹೂವನ್ನು ಸಹ ಅರ್ಪಿಸಬಹುದು. ಹೇರಳವಾದ ಅದೃಷ್ಟವನ್ನು ಕೊಯ್ಯಲು ಸಂಪೂರ್ಣ ನಂಬಿಕೆ ಮತ್ತು ಸಂಕಲ್ಪದೊಂದಿಗೆ ಕುಬೇರ ಮಂತ್ರವನ್ನು ಪಠಿಸಿ.
ಕುಬೇರನನ್ನು ತೃಪ್ತಿಪಡಿಸಲು ಮಂತ್ರವನ್ನು ಸೂಕ್ತ ಉದ್ದೇಶಗಳೊಂದಿಗೆ ಪಠಿಸುವುದು ಮತ್ತು ಮಂತ್ರವನ್ನು ನಂಬುವುದು ನಿರ್ಣಾಯಕವಾಗಿದೆ. ಮಂತ್ರದಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಲು ನೀವು ಮೊದಲು ಅದರ ಅರ್ಥವನ್ನು ಗ್ರಹಿಸಬೇಕು. ಹಿಂದೂ ಸಂಪ್ರದಾಯದ ಪ್ರಕಾರ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುವುದರಿಂದ ಒಬ್ಬರ ಜೀವನದಲ್ಲಿ ಹಣಕಾಸಿನ ತೊಂದರೆಗಳನ್ನು ಪರಿಹರಿಸಲು ಉಪಯುಕ್ತವಾಗಿದೆ. ಅಪೇಕ್ಷಿತ ಪ್ರಯೋಜನಗಳನ್ನು ಸಾಧಿಸಲು ಕುಬೇರ ಮಂತ್ರಗಳನ್ನು ವೃತ್ತದಲ್ಲಿ 108 ಬಾರಿ ಆಡಬಹುದು ಮತ್ತು ಈ ಚಕ್ರವನ್ನು 21 ದಿನಗಳವರೆಗೆ ಪುನರಾವರ್ತಿಸಬಹುದು. ನೀವು ಅದೇ ಉದ್ದೇಶಕ್ಕಾಗಿ ನಿಮ್ಮ ಜಪಮಾಲವನ್ನು ಸಹ ಬಳಸಬಹುದು. ಭಗವಾನ್ ಕುಬೇರನನ್ನು ಪ್ರಾರ್ಥಿಸುವಾಗ ನೀವು ಕಮಲದ ಹೂವನ್ನು ಬಳಸಬಹುದು. ಮಂತ್ರಗಳನ್ನು ಸಂಪೂರ್ಣ ಪ್ರಾಮಾಣಿಕತೆಯಿಂದ ಪಠಿಸಿ. ಪ್ರಮುಖ ಕುಬೇರ ಮಂತ್ರಗಳನ್ನು ನೋಡೋಣ. ಕುಬೇರ ಧನಪ್ರಾಪ್ತಿ ಮಂತ್ರ. ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಆಕರ್ಷಿಸಲು ನೀವು ಬಯಸಿದರೆ ಧಾನ್ಯದ ಸ್ಥಾನದಲ್ಲಿ ಕುಳಿತು ಈ ಮಂತ್ರವನ್ನು ಹೇಳಿ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ನೀವು ನಿಸ್ಸಂದೇಹವಾಗಿ ಸುಧಾರಣೆಯನ್ನು ಕಾಣುತ್ತೀರಿ. ನೀವು ಈ ಮಂತ್ರವನ್ನು ಹೇಳಿದಾಗ ನೀವು ಬಯಸಿದ ಎಲ್ಲ ಹಣವನ್ನು ಸ್ವೀಕರಿಸುವಿರಿ. ನೀವು ಹೊಸ ಮನೆಯನ್ನು ಬಯಸಿದರೆ ಅದರಲ್ಲಿ ನಿಮ್ಮನ್ನು ಚಿತ್ರಿಸಿಕೊಳ್ಳಿ. ಐಷಾರಾಮಿ ಮತ್ತು ಆರಾಮದಾಯಕವಾಗಿ ನಿಮ್ಮ ಕುಟುಂಬದೊಂದಿಗೆ ಉತ್ತಮ ತಿನಿಸುಗಳನ್ನು ಆನಂದಿಸಿ. ನೀವು ಒಂದು ನಿರ್ದಿಷ್ಟ ಮಾರಾಟವನ್ನು ಮುಚ್ಚಲು ಬಯಸಿದರೆ ಉತ್ಸುಕ ಮನಸ್ಥಿತಿಯನ್ನು ಪಡೆದುಕೊಳ್ಳಿ ಮತ್ತು ಈ ಮಂತ್ರವನ್ನು ಹೇಳುವಾಗ ಒಪ್ಪಂದವನ್ನು ಮುಕ್ತಾಯಗೊಳಿಸುವುದನ್ನು ನೀವೇ ದೃಶ್ಯೀಕರಿಸಿ. ಕುಬೇರ ಧನಪ್ರಾಪ್ತಿ ಮಂತ್ರ ಹೀಗಿದೆ.
ಓಂ ಶ್ರೀಂ ಹೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ.
ಇದರ ಅರ್ಥ ಸಮೃದ್ಧಿ ಮತ್ತು ವೈಭವವನ್ನು ನೀಡುವ ಮತ್ತು ಎಲ್ಲ ದುಷ್ಟರ ಸಂಹಾರಕನಾದ ಭಗವಂತ ಕುಬೇರನಿಗೆ ನಾನು ನಮಸ್ಕರಿಸುತ್ತೇನೆ. ಕುಬೇರ ಧನಪ್ರಾಪ್ತಿ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳೇನೆಂದರೆ, ಈ ಕುಬೇರ ಮಂತ್ರವು ಯಾವುದೇ ರೀತಿಯ ವಿತ್ತೀಯ ನಷ್ಟವನ್ನು ತಪ್ಪಿಸುತ್ತದೆ ಮತ್ತು ಗಮನದಿಂದ ಮತ್ತು ಸಂಪೂರ್ಣ ದೃಢ ನಿಶ್ಚಯದಿಂದ ಹೇಳಿದರೆ ವ್ಯಾಪಾರದಲ್ಲಿ ಕೇವಲ ಲಾಭವನ್ನು ಖಾತ್ರಿಗೊಳಿಸುತ್ತದೆ. ಈ ಮಂತ್ರವನ್ನು ಶುದ್ಧ ಹೃದಯದಿಂದ ಪಠಿಸುವುದರಿಂದ ಹೊಸ ಮಾರ್ಗಗಳು ಮತ್ತು ಆದಾಯ ಮತ್ತು ಸಂಪತ್ತಿನ ಮೂಲಗಳನ್ನು ಆಕರ್ಷಿಸುವ ಮೂಲಕ ಸಾಧಕರಿಗೆ ಯಶಸ್ಸು ಮತ್ತು ಅದೃಷ್ಟವನ್ನು ನೀಡುತ್ತದೆ. ಭಗವಾನ್ ಕುಬೇರನನ್ನು ಪೂಜಿಸುವುದು ಮತ್ತು ಅವನ ಮಂತ್ರವನ್ನು ನಿಯಮಿತವಾಗಿ ಪುನರಾವರ್ತಿಸುವುದು ಒಬ್ಬರ ಸಮೃದ್ಧಿ ಮತ್ತು ಅದೃಷ್ಟದಲ್ಲಿ ಗಮನಾರ್ಹ ಸುಧಾರಣೆಗೆ ಕಾರಣವಾಗುತ್ತದೆ. ಈ ಮಂತ್ರವು ಹೆಚ್ಚಿನ ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಸಹ ಒದಗಿಸುತ್ತದೆ.
ನೀವು ಸಮರ್ಪಣಾ ಭಾವದಿಂದ ಮಂತ್ರವನ್ನು ಹೇಳಿದರೆ ಭಗವಂತ ಕುಬೇರನು ನಿಮ್ಮ ಕೋರಿಕೆಗಳನ್ನು ಪೂರೈಸುತ್ತಾನೆ. ಕುಬೇರ ಧನಪ್ರಾಪ್ತಿ ಮಂತ್ರವನ್ನು ಪಠಿಸಲು ಉತ್ತಮ ಸಮಯವೆಂದರೆ ಮುಂಜಾನೆ. ಈ ಮಂತ್ರವನ್ನು 108 ಬಾರಿ ಪಠಿಸಿ. ಕುಬೇರ ಧನಪ್ರಾಪ್ತಿ ಮಂತ್ರವನ್ನು ಯಾರಾದರೂ ಪಠಿಸಬಹುದು. ಭಗವಾನ್ ಕುಬೇರನ ವಿಗ್ರಹ ಅಥವಾ ಚಿತ್ರದ ಮುಖಾಮುಖಿಯಾಗಿ ಈ ಮಂತ್ರವನ್ನು ಜಪಿಸಿ. ಶ್ರೀ ಕುಬೇರ ಮಂತ್ರ ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಪ್ರೀತಿಪಾತ್ರರ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ತರಲು ಈ ಮಂತ್ರವು ಒಳ್ಳೆಯದು. ನೀವು ಸಮರ್ಪಣಾ ಭಾವದಿಂದ ಮಂತ್ರವನ್ನು ಹೇಳಿದರೆ ಭಗವಂತ ಕುಬೇರನು ನಿಮ್ಮ ಕೋರಿಕೆಗಳನ್ನು ಪೂರೈಸುತ್ತಾನೆ. ಈ ಮಂತ್ರವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಮತ್ತು ನಿಮ್ಮ ಸಾಮಾಜಿಕ ಸ್ಥಾನಮಾನವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ಮಂತ್ರವನ್ನು ಸಂಕಲ್ಪ ಮತ್ತು ಒಳ್ಳೆಯ ಉದ್ದೇಶದಿಂದ ಪಠಿಸಿದರೆ ಅದು ಒಬ್ಬರ ಜೀವನದಲ್ಲಿ ಮತ್ತು ಅವರ ಕುಟುಂಬದ ಜೀವನದಲ್ಲಿ ಧನಾತ್ಮಕತೆಯನ್ನು ತರುತ್ತದೆ. ಹಠಾತ್ ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಿರುವವರು ಈ ಮಂತ್ರವನ್ನು ಮನಪೂರ್ವಕವಾಗಿ ಹೇಳಬೇಕು.
ಕುಬೇರ ಮಂತ್ರ ಹೀಗಿದೆ: ಓಂ ಯಕ್ಷಾಯ ಕುಬೇರಾಯ
ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಯ ಸ್ವಾಹ. ಇದರ ಅರ್ಥ, ಪ್ರಪಂಚದ ಎಲ್ಲ ಸಂಪತ್ತಿನ ಪಾಲಕ ಮತ್ತು ಸಮೃದ್ಧಿಯ ಅಧಿಪತಿಯಾದ ಕುಬೇರನ ಮುಂದೆ ನಾನು ನಮಸ್ಕರಿಸುತ್ತೇನೆ. ಶ್ರೀ ಕುಬೇರ ಮಂತ್ರವನ್ನು ಪಠಿಸುವುದರಿಂದಾಗುವ ಪ್ರಯೋಜನಗಳನ್ನು ತಿಳಿಯೋಣ. ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಪ್ರೀತಿಪಾತ್ರರ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ತರಲು ಈ ಮಂತ್ರವು ಒಳ್ಳೆಯದು. ಭಗವಾನ್ ಕುಬೇರನನ್ನು ಸಮಾಧಾನಪಡಿಸಲು ಕುಬೇರ ಮಂತ್ರವನ್ನು ಪಠಿಸಲಾಗುತ್ತದೆ. ಇದರಿಂದ ಅವನು ಆರಾಧಕರಿಗೆ ಸಮೃದ್ಧಿ ಮತ್ತು ಯಶಸ್ಸನ್ನು ನೀಡುತ್ತಾನೆ. ನಿಮ್ಮ ಜೀವನದಲ್ಲಿ ಯಾವುದೇ ಹಂತದಲ್ಲಿ ನಿಮ್ಮ ನಕಾರಾತ್ಮಕ ಕರ್ಮದಿಂದಾಗಿ ನಿಮಗೆ ಹಣದ ಅವಶ್ಯಕತೆ ಇದ್ದರೆ ಕುಬೇರ ಮಂತ್ರವು ನಿಮಗೆ ನಿರ್ದಿಷ್ಟ ಭತ್ಯೆಯನ್ನು ನೀಡುವ ಮೂಲಕ ಅದನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ತೀರ್ಮಾನವನ್ನು ತೀಕ್ಷ್ಣಗೊಳಿಸುತ್ತದೆ. ಲಾಭವನ್ನು ಪಡೆಯಲು ಮತ್ತು ನಷ್ಟವನ್ನು ತಡೆಯಲು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಲು ನಿಮಗೆ ಅವಕಾಶ ನೀಡುತ್ತದೆ. ಹಠಾತ್ ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಿರುವವರಿಗೆ ಈ ಮಂತ್ರವು ಪ್ರಯೋಜನಕಾರಿಯಾಗಿದೆ. ಶ್ರೀ ಕುಬೇರ ಮಂತ್ರವನ್ನು ಪಠಿಸಲು ಉತ್ತಮ ಸಮಯ ಎಂದರೆ ಮುಂಜಾನೆ. ಈ ಮಂತ್ರವನ್ನು 108 ಬಾರಿ ಪಠಿಸಿ. ಶ್ರೀ ಕುಬೇರ ಮಂತ್ರವನ್ನು ಯಾರಾದರೂ ಪಠಿಸಬಹುದು. ಉತ್ತರ ದಿಕ್ಕಿಗೆ ಮುಖಾಮುಖಿಯಾಗಿ ಈ ಮಂತ್ರವನ್ನು ಜಪಿಸಿ.
ಕುಬೇರ ಅಷ್ಟಲಕ್ಷ್ಮಿ ಮಂತ್ರ. ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಈ ಮಂತ್ರವು ನಿಮಗೆ ಸಹಾಯ ಮಾಡುತ್ತದೆ. ನೀವು ಈ ಮಂತ್ರವನ್ನು ಮನಪೂರ್ವಕವಾಗಿ ಜಪಿಸಿದರೆ ನಿಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆಗಳನ್ನು ನಿವಾರಿಸಲು ಮತ್ತು ನಿಮ್ಮ ವಾಣಿಜ್ಯ ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಭಗವಂತ ಕುಬೇರನು ನಿಮಗೆ ಸಹಾಯ ಮಾಡುತ್ತಾನೆ. ಅವರ ಆಶೀರ್ವಾದದೊಂದಿಗೆ ನೀವು ಸಮೃದ್ಧ ಜೀವನವನ್ನು ನಡೆಸಬಹುದು. ಈ ಮಂತ್ರವನ್ನು ಪಠಿಸುವ ಮೂಲಕ ನಿಮಗೆ ಉತ್ತಮ ಜೀವನವನ್ನು ಅನುಗ್ರಹಿಸುವಂತೆ ನೀವು ಲಕ್ಷ್ಮೀದೇವಿಯನ್ನು ಕೇಳುತ್ತಿದ್ದೀರಿ. ಒಮ್ಮೆ ನೀವು ದೃಢ ಸಂಕಲ್ಪದಿಂದ ಈ ಮಂತ್ರವನ್ನು ಹೇಳಲು ಪ್ರಾರಂಭಿಸಿದರೆ ಭಗವಾನ್ ಕುಬೇರ ಮತ್ತು ಲಕ್ಷ್ಮೀದೇವಿಯು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ ಎಂಬ ಭರವಸೆ ನೀಡುತ್ತಾರೆ. ಕುಬೇರ ಅಷ್ಟಲಕ್ಷ್ಮಿ ಮಂತ್ರ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪುರಾಯ ಪುರಾಯ ನಮಃ. ಇದರ ಅರ್ಥ, ಪ್ರಪಂಚದ ಎಲ್ಲ ಸಂಪತ್ತು ಮತ್ತು ಸಮೃದ್ಧಿಯನ್ನು ನನಗೆ ದಯಪಾಲಿಸುವಂತೆ ನಾನು ಭಗವಂತ ಕುಬೇರ ಮತ್ತು ಲಕ್ಷ್ಮೀದೇವಿಯನ್ನು ಕೇಳುತ್ತೇನೆ. ಕುಬೇರ ಅಷ್ಟಲಕ್ಷ್ಮಿ ಮಂತ್ರವನ್ನು ಪಠಿಸುವುದರಿಂದ ಆಗುವ ಲಾಭಗಳೇನೆಂದರೆ, ಈ ಮಂತ್ರದಿಂದ ನೀವು ಭಗವಂತ ಕುಬೇರನ ಸಮೃದ್ಧಿ ಮತ್ತು ಆನಂದದ ಆಶೀರ್ವಾದವನ್ನು ಕೋರುತ್ತಿದ್ದೀರಿ. ಲಕ್ಷ್ಮೀದೇವಿಯನ್ನು ಪೂಜಿಸಿದಾಗ ಭಗವಂತ ಕುಬೇರನು ತನಗೆ ಬದ್ಧರಾಗಿರುವವರಿಗೆ ಅತ್ಯುತ್ತಮವಾದ ಪ್ರಯೋಜನಗಳನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವುದು ಕುಟುಂಬಕ್ಕೆ ಬಹಳಷ್ಟು ಸಂಪತ್ತನ್ನು ತರುತ್ತದೆ. ಇದು ಐಷಾರಾಮಿಗಳಿಂದ ಸುತ್ತುವರಿದಿದ್ದರೂ ಯಾವಾಗಲೂ ಶಾಂತಿಯುತ ಮತ್ತು ಸೌಹಾರ್ದಯುತವಾಗಿರುತ್ತದೆ. ಹೆಚ್ಚಿನ ಸಾಧನೆಗಳನ್ನು ಪಡೆಯಲು ಒಬ್ಬನು ಬಹಳ ತಳಹದಿಯಾಗಿರಬೇಕು ಮತ್ತು ಅವನನ್ನು ಆರಾಧಿಸಬೇಕು. ಭಗವಾನ್ ಕುಬೇರ ಮತ್ತು ಲಕ್ಷ್ಮೀ ದೇವತೆಯು ಅಹಂಕಾರ ಮತ್ತು ಅಪ್ರಾಮಾಣಿಕತೆಯ ಮೇಲೆ ಗಂಟಿಕ್ಕುತ್ತಾರೆ. ಈ ಮಂತ್ರವನ್ನು ಆತ್ಮವಿಶ್ವಾಸದಿಂದ ಹೇಳಿದರೆ ಕೀರ್ತಿ ಮತ್ತು ಹಣ ಸಿಗುತ್ತದೆ. ನೀವು ಯಾವುದೇ ಹಣವನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ನಿಮ್ಮ ವಿರೋಧಿಗಳು ನಿಮ್ಮನ್ನು ನೋಯಿಸಲು ಸಾಧ್ಯವಾಗುವುದಿಲ್ಲ. ಕುಬೇರ ಅಷ್ಟಲಕ್ಷ್ಮಿ ಮಂತ್ರವನ್ನು ಪಠಿಸಲು ಉತ್ತಮ ಸಮಯ ಮುಂಜಾನೆ. ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಕುಬೇರ ಅಷ್ಟಲಕ್ಷ್ಮಿ ಮಂತ್ರವನ್ನು ಯಾರಾದರೂ ಪಠಿಸಬಹುದು. ಈ ಮಂತ್ರವನ್ನು ಭಗವಾನ್ ಕುಬೇರ ಮತ್ತು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ಮುಖಾಮುಖಿಯಾಗಿ ಜಪಿಸಿ. ಕುಬೇರ ಗಾಯತ್ರಿ ಮಂತ್ರ. ಒಮ್ಮೆ ನೀವು ಗಾಯತ್ರಿ ಮಂತ್ರವನ್ನು ಕರಗತ ಮಾಡಿಕೊಂಡರೆ ನೀವು ಏಳಿಗೆಗೆ ಸಹಾಯ ಮಾಡಲು ಆಧ್ಯಾತ್ಮಿಕ ಮಾರ್ಗದರ್ಶಿಯಾಗಿ ಭಗವಾನ್ ಕುಬೇರನ ಸಾಮರ್ಥ್ಯಗಳನ್ನು ಆಹ್ವಾನಿಸಲು ನೀವು ಅದನ್ನು ಬಳಸಿಕೊಳ್ಳಬಹುದು. ಅವನ ಉಡುಗೊರೆಗಳು ನಿಮ್ಮ ಸ್ವಂತ ಪ್ರಗತಿಗೆ ಷರತ್ತುಬದ್ಧವಾಗಿದೆ ಎಂದು ನೀವು ತಿಳಿದಿರಬೇಕು. ನೀವು ಅಹಂಕಾರಿ ಮತ್ತು ದುರಾಸೆಯಾಗಿದ್ದರೆ ಅಥವಾ ನೀವು ಅಹಂಕಾರಿ ಮತ್ತು ಮೋಸಗಾರರಾಗಿದ್ದರೆ ಅವನು ತನ್ನ ಮೋಡಿ ಮತ್ತು ಆಶೀರ್ವಾದವನ್ನು ನಿಮ್ಮ ಜೀವನದಿಂದ ತ್ವರಿತವಾಗಿ ತೆಗೆದುಕೊಳ್ಳುತ್ತಾನೆ. ಶ್ರೀಮಂತರಾಗಿರುವುದು ಒಂದು ವಿಷಯ, ಗಮನಾರ್ಹ ಪ್ರಮಾಣದ ಹಣವನ್ನು ಹೊಂದಿರುವಾಗ ಸಾಧಾರಣವಾಗಿ ಮತ್ತು ಆಧಾರವಾಗಿ ಉಳಿಯುವುದು ವಿಭಿನ್ನವಾಗಿದೆ. ಶ್ರೀಮಂತರು ಮತ್ತು ವಿನಮ್ರರಾಗಿರುವುದು ನಿಮ್ಮನ್ನು ಮನುಷ್ಯ ಮತ್ತು ಭಗವಂತ ಕುಬೇರ ಅನುಯಾಯಿ ಎಂದು ಪ್ರತ್ಯೇಕಿಸುತ್ತದೆ. ಈ ಮಂತ್ರವು ಆರ್ಥಿಕ ಮತ್ತು ವೈಯಕ್ತಿಕ ಗುರಿಗಳನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಕುಬೇರ ಗಾಯತ್ರಿ ಮಂತ್ರ ಹೀಗಿದೆ. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಇದರ ಅರ್ಥ ಕುಬೇರ ಯಕ್ಷರ ರಾಜ ಮತ್ತು ವಿಶ್ರವಣ ಮಗ, ಯಾರಿಗಾಗಿ ನಾವು ಧ್ಯಾನ ಮಾಡುತ್ತೇವೆ. ಸಂಪತ್ತಿನ ದೇವರು ನಮಗೆ ಸ್ಫೂರ್ತಿ ಮತ್ತು ಜ್ಞಾನವನ್ನು ನೀಡಲಿ. ಕುಬೇರ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳೇನೆಂದರೆ, ಹೊಸ ಮಾರ್ಗಗಳು ಮತ್ತು ಆದಾಯ ಮತ್ತು ಅದೃಷ್ಟದ ಮೂಲಗಳನ್ನು ತೆರೆಯುವ ಮೂಲಕ ಶುದ್ಧ ಹೃದಯದಿಂದ ಈ ಮಂತ್ರವನ್ನು ಪಠಿಸುವುದರಿಂದ ಸಾಧಕರಿಗೆ ಸಮೃದ್ಧಿ ಮತ್ತು ಹಣದ ಪ್ರತಿಫಲ ದೊರೆಯುತ್ತದೆ. ಭಗವಾನ್ ಕುಬೇರನನ್ನು ಪೂಜಿಸುವುದು ಮತ್ತು ಅವನ ಮಂತ್ರವನ್ನು ನಿಯಮಿತವಾಗಿ ಪುನರುಚ್ಚರಿಸುವುದು ಒಬ್ಬರ ಸಂಪತ್ತು ಮತ್ತು ಅದೃಷ್ಟದಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣವಾಗುತ್ತದೆ. ಈ ಮಂತ್ರವು ಯೋಜನೆಯಲ್ಲಿ ಹೂಡಿಕೆ ಮಾಡಿದ ವ್ಯಕ್ತಿಗಳಿಗೆ ಅಥವಾ ಯಾವುದೇ ರೀತಿಯ ಹೂಡಿಕೆಯ ಅವಕಾಶಕ್ಕಾಗಿ ವಿಶೇಷವಾಗಿ ಉಪಯುಕ್ತವಾಗಿದೆ. ಈ ಮಂತ್ರವು ನಿಮ್ಮ ಸ್ವಾಭಿಮಾನ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಹೆಚ್ಚಿಸುತ್ತದೆ. ಮಂತ್ರವು ಭಗವಂತ ಕುಬೇರನಲ್ಲಿ ಭಕ್ತಿಯನ್ನು ಹುಟ್ಟುಹಾಕುತ್ತದೆ. ಅವನು ಶೀಘ್ರದಲ್ಲೇ ತನ್ನ ಆರಾಧಕರ ವಿನಂತಿಗಳಿಗೆ ಸ್ಪಂದಿಸಲು ಪ್ರಾರಂಭಿಸುತ್ತಾನೆ. ಕುಬೇರ ಗಾಯತ್ರಿ ಮಂತ್ರವನ್ನು ಪಠಿಸಲು ಉತ್ತಮ ಸಮಯವೆಂದರೆ ಮುಂಜಾನೆ. ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಕುಬೇರ ಗಾಯತ್ರಿ ಮಂತ್ರವನ್ನು ಯಾರಾದರೂ ಪಠಿಸಬಹುದು. ಕುಬೇರನ ಚಿತ್ರ ಅಥವಾ ವಿಗ್ರಹದ ಮುಂದೆ ಮುಖಾಮುಖಿಯಾಗಿ ಈ ಮಂತ್ರವನ್ನು ಜಪಿಸಿ. ಕುಬೇರ ಮಂತ್ರವನ್ನು ಪಠಿಸುವ ಒಟ್ಟಾರೆ ಪ್ರಯೋಜನಗಳೆಂದರೆ ಇದು ನಿಮ್ಮ ಆಲೋಚನೆಯನ್ನು ವಿಸ್ತರಿಸಬಹುದು ಮತ್ತು ನಿಮ್ಮ ಹಣದ ಖಾತೆಯನ್ನು ಹೆಚ್ಚಿಸುವುದರ ಜೊತೆಗೆ ನಿಮ್ಮ ಸ್ವಭಾವವನ್ನು ಬದಲಾಯಿಸಬಹುದು. ಇದು ಅಗಾಧವಾದ ಮಾನಸಿಕ ಮತ್ತು ಆಧ್ಯಾತ್ಮಿಕ ನೆಮ್ಮದಿಯನ್ನು ತರುತ್ತದೆ. ಸಾಲಗಳನ್ನು ತ್ವರಿತವಾಗಿ ಮರುಪಾವತಿಸಲು ಇದು ಸಹಾಯ ಮಾಡುತ್ತದೆ. ಇದು ನಿಮಗೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ನಿಮಗೆ ಹೆಚ್ಚಿನ ಜ್ಞಾನ, ಏಕಾಗ್ರತೆ ಮತ್ತು ವ್ಯವಹಾರ ಪ್ರಜ್ಞೆಯನ್ನು ನೀಡುತ್ತದೆ. ಇದು ನಿಮಗೆ ಒಳನೋಟವನ್ನು ನೀಡುತ್ತದೆ. ಇದರಿಂದ ನೀವು ಬುದ್ಧಿವಂತ ಹಣಕಾಸಿನ ಆಯ್ಕೆಗಳನ್ನು ಮಾಡಬಹುದು ಮತ್ತು ನಷ್ಟವನ್ನು ತಡೆಯಬಹುದು. ಆಧ್ಯಾತ್ಮಿಕ ಹಾದಿಯಲ್ಲಿ ಪರಿಣಾಮಕಾರಿಯಾಗಿ ನಡೆಯಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಇದು ಅನುಯಾಯಿಗಳನ್ನು ದೇವರ ಹತ್ತಿರ ಸೆಳೆಯುತ್ತದೆ ಮತ್ತು ಅವರ ಆಧ್ಯಾತ್ಮಿಕ ಬಂಧಗಳನ್ನು ಬಲಪಡಿಸುತ್ತದೆ. ಇದು ನಕಾರಾತ್ಮಕ ಕರ್ಮವನ್ನು ಹೊರಹಾಕುತ್ತದೆ ಮತ್ತು ನೀವು ಹುಡುಕುತ್ತಿರುವ ಹಣವನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಇದು ಭವಿಷ್ಯದ ಪೀಳಿಗೆಯ ಬುದ್ಧಿವಂತಿಕೆಯನ್ನು ಚುರುಕುಗೊಳಿಸುತ್ತದೆ. ಅವರ ಪೂರ್ವಜರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ನಿಭಾಯಿಸಲು ಅವರನ್ನು ಸಿದ್ಧಪಡಿಸುತ್ತದೆ. ವಂಚಕ ಜನರಿಂದ ನಿಮ್ಮ ಆಸ್ತಿಯನ್ನು ರಕ್ಷಿಸಲು ಇದು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಬುದ್ಧಿಶಕ್ತಿ, ಆತ್ಮ ಮತ್ತು ದೇಹವನ್ನು ಸಂಪರ್ಕಿಸಲು ಸಹಾಯ ಮಾಡುವ ಕಂಪನಗಳನ್ನು ಸೃಷ್ಟಿಸುತ್ತದೆ. ಓಂ ಕುಬೇರಾಯ ನಮಃ. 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 ಓಂ ಕುಬೇರಾಯ ನಮಃ.
ಓಂ ಕುಬೇರಾಯ ನಮಃ. ಓಂ ಕುಬೇರಾಯ ನಮಃ. ಓಂ ಕುಬೇರಾಯ ನಮಃ. ಓಂ ಕುಬೇರಾಯ ನಮಃ.
ಸ್ನೇಹಿತರೆ, ಈ ವಿಡಿಯೋ
ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.